1.5 ವರ್ಷ ಆತಿಲ್ಲ, 1.5 ವರ್ಷ ನಮ್ಮ ಮಾವ ವಾಟಿಕ ಶಾಂಪು ಹಾಡಿ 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 ಎಷ್ಟು ಮಂದಿ ಹಾರ ಹಾಕ್ತಾರ ಅಷ್ಟು ವಾಟಿಕ ಶಾಂಪು ಮನೆಗೆ ಒಯ್ದು ಮಾರಿ ಒಂದು ಕಾರ್ ತಗೊಂಡ್ರಿ ನಮ್ಮ ಮಾವ. ಬರ್ರಿ ಒಂದು ಜೋರಾಗಿ ಚಪ್ಪಾಳೆ ನಮ್ಮ ವಾಟಿಕ ಮಾವುಗ.
ಅಲ್ಲ ಮಮಾರ್, ನೀವು ಹೇಳಿದ ಸುಳ್ರಿ ಅದು.
ಹಾ.
ವಾಟಿಕಾ ಶಾಂಪೂ ಅನ್ನೋ ಹಾಡ 1.5 ವರ್ಷ ಆಯ್ತ್ರಿ ಬಂದು.
ಹಾ.
ಅದಕ್ಕಿಂತ 3 ತಿಂಗಳು ಆದ್ಮ್ಯಾಗ ಬಿಟ್ಟಿದ್ದ 4 ಲಕ್ಷದ ಮೆಚ್ಚಿದೀನಿ ಕಾರ, 15 ಲಕ್ಷದ ಮರ್ತಿ ಟ್ರ್ಯಾಕ್ಟರ್ ಅನ್ನೋ ಗೀತೆ ಇವತ್ತ 20 ಲಕ್ಷ ಕಾರ್ನ್ಯಾಗ ಓಡಾಡಕ್ ಹಚ್ಚಿದ್ದು ನಮ್ಮ ರೈತರ ಹೊರತಾಗಿ ವಾಟಿಕಾ ಶಾಂಪೂ ಅಲ್ಲ.
ಹೌದು, ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ.
Thank you. ಉತ್ತರ ಕರ್ನಾಟಕದ ಜನತೆಗೆ ನಾ ಯಾವತ್ತು ಚಿರಋಣಿ. ಯಾಕಂದ್ರ ವಾಟಿಕಾ ಶಾಂಪೂ ನನಗೆ ಹೆಸರು ಮಾಡಿಕೊಟ್ಟಿದ್ದ. ಆದ್ರ 4 ಲಕ್ಷ ಮೆಚ್ಚಿದೀನಿ ಕಾರ, 15 ಲಕ್ಷದ ಮಾರುತಿ ಟ್ರ್ಯಾಕ್ಟರ್, ನಿನ್ನ ಗಂಡನ ಬಣ್ಣ ಐತಿ ನನ್ನ ಟ್ರ್ಯಾಕ್ಟರ್ ಟೈರ್. ಆ ಒಂದು ಗೀತೆ ಇನ್ನೂವರೆಗೂ ಮಮ್ಮ ನನಗ ಏನು ಹೇಳಕ್ ಆಗಂಗಿಲ್ಲ. ಆ ರೈತರ ಬಗ್ಗೆ ನಾ ಏನ ಹೇಳಿದ್ರು ಕಡಿಮೆ.
ಅಲ್ಲ ಮಾವ, ರೈತರ ಬಗ್ಗೆ ಗೀತೆ ಹಾಡಿ ಮಹಿಂದ್ರ ಕಾರ್ ತಗೊಂಡಿ, ಇನ್ನೊಂದು ರೈತರ ಬಗ್ಗೆ ಗೀತೆ ಹಾಡು, ಏರೋಪ್ಲೇನ್ ತಗೊಳಕತ್ತಿ.
ಅದೆಲ್ಲ ಅವ್ರ ಕೈಯಾಗೈತ್ರಿ. ಯಾಕಂದ್ರ ಯಾರನ್ನ ಬೆಳೆಸ್ಬೇಕು ಯಾರನ್ನ ಇಳಿಸ್ಬೇಕು ಅನ್ನೋದು ಯಾಕ ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಅದೆಲ್ಲ ಗೊತ್ತೈತಿ. ಓಕೆ, thank you, ತುಂಬಾ ಧನ್ಯವಾದಗಳು ಎಲ್ಲರಿಗೂ.
Thank you so much. ರೆಡಿನಾ? ರೆಡಿನಾ? ಓಕೆ, ಈಗ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳಲ್ಲಿ ಹಲವಾರು ಚಿತ್ರರಂಗಗಳಲ್ಲಿ ತಮ್ಮದೇ ಆದಂತಹ ಒಂದು ಸೇವೆಯನ್ನು ಮಾಡಿರುವಂತಹ ನಮ್ಮ ಭರತ್ರಾಜ್ ಉಪ್ಪಲ್ದಿನ್ನಿಯವರು ಒಂದು ಅದ್ಭುತವಾದ ಸ್ಕಿಟ್ ನೊಂದಿಗೆ ವೇದಿಕೆ ಬರೆದಿದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ನಮ್ಮ ಮುತ್ತು ಅಣ್ಣ ಸಂಬಾಯ್ತದ ಅಂತೇಳಿ ಅವ್ರ ಏನು ಬಾರಿ ಜಗ್ ಜಗ್ ಡ್ಯಾನ್ಸ್ ಮಾಡ್ತೀರಿ.
ಯಾರು ಸಂಬಾಯ್ತದರು?
ನೀ ಈಗ ಬಂದಿ ನೀನ ಜಗ್ಗಿ ಜಾನ್ಸ್ ಮಾಡೋರ್ನ.
ನಾ ತೆಳಗದಿನಿಟ್ಟೆ
ಪುಂಡ್ಲಿಕ ಲಕ್ಷ್ಮಣ ಪುಂಡ್ಲಿಕಣ್ಣಾಜಿ ಅವರು 55 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
ಮಾಮ, ನಾ ನೋಡಕ್ ಇಟ್ಟೆ ತೆಳಗದೀನಿ, ಹಗರ ಮಗ ಅಲ್ಲನ, ಏನೇನ ಮಾಡಿದ ಮಗನ.
ಮೂರು ಬಿಟ್ಟವ ನೀನು.
ಅಪ್ಪಿ
ಹಲೋ ಅಣ್ಣ, ಒಂದೇ ನಿಮಿಷ. ನಮ್ಮ ಮಾಮ ಏನೋ ನನಗ ನೋಟಿಸ್ ಕಳಿಸ್ಯಾನ ಇಲ್ಲಿ ಜ್ಯೋತಿ ಅವರಿಗೆ ಅಂತ. ಅಣ್ಣಪ್ಪ ಮಾಮ ಅವರು ಸಹ ನನಗ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much. ನಿನಗೆ ಯಾಕೆ ಹೊಟ್ಟೆ ಕಿಚ್ಚನ? ನೀನ್ ಯಾಕೆ ಹಂಗಂತಿ?
ಅಲ್ಲ, ಹೆಸರಿನಾಗ ಅಣ್ಣ ಅಪ್ಪ ಮತ್ತೆ ಮಾಮ
ಹಾ, ಇಲ್ಲ ಇಲ್ಲ ನಾ ಮಾಮ ಅಂತಾನೆ ಕರಿತೀನಿ ನಿನ್ಗೆ.
ಏಸ್ ಮನಿ ಹಾಳು ಮಾಡಿ ಹಿಂಗ್ ಮಾಡಿ.
ನಾನು ಏಸ್ ಮಂದಿನ ಹಾಳು ಮಾಡಿಲ್ಲ, ಆದ್ರೂ ಮಾಮ ಅಂತ ನನಗೆ ಮಾಮ ಅಂದ್ರ ಅನ್ಬೇಕಂತಂದ್ರೆ ಬಾಳ ಇಷ್ಟ.
ಹುಡುಗಿಯರ ಮಾಮಾಗೋ ಒಟ್ಟ ನಂಬ್ಯಾಡ್ರಿ. ಇವತ್ ನಿಮಗ ಮಾಮ ಅಂತಾರ, ಮತ್ತ ನಾಳೆ
ಏ ಯಾಕ ಎಲ್ಲ ಹುಡುಗಿರು ಹಂಗೆ ಇರಂಗಿಲ್ಲ.
ನೀನೇ ಹೇಳ, ಇಲ್ಲೇ ಎಸ್ ಮಂದಿ ಮಾಮ ಅದಾನ ಈಗ ಹಿಂಗ.
ಏ ಏ ಇಲ್ಲ ಅಣ್ಣ, ಹಂಗಂದಿಲ್ಲ ಅಣ್ಣ. ಯಾಕಣ್ಣ? ಏನೋ ಪಾಪ.
ಅಣ್ಣ.
ಏ, ಅಲ್ಲಿ ಕುಂತವ್ರಿಗೆಲ್ಲ ಅಣ್ಣ. ಈ ಕಡೆ ಇಲ್ಲಿ ಇಲ್ಲಿ ಐತ್ ನೋಡಿದ್ರು ನಮ್ಮ ಮಾವ ಇಲ್ಲಿ ಕುಂತ
ಅವಿ, ಊರಿಗೆ ಹೋಗ್ಬೇಕಾದ್ರೆ ಹಿಂಗ ಹೋಗ್ಬೇಕು ನೀ. ದಾಟ್ ಹೋಗಂಗಿಲ್ಲ ನೀ.
ಏ, ಹಂಗ ಅನ್ಬೇಡ.
ಅಣ್ಣ ಅಂದ್ರೆ ಬಿಟ್ಟಾರ ನೀನು?
ಅದಕ್ಕ ಮಾಮ ಅಂತೀನಿ.
ಅಣ್ಣ ಅಂದ್ರೆ ಬಿಡ್ತೀರಿ ಯಾಕಿನ?
ಏ, ಏನ್ ಮಾಡ್ತೀರಿ ನೀವು?
ಏ ಮುಂದ.
ಏ, ಏನ್ ಮಾಡ? ಆ, ಇಲ್ಲೇ ಮಾಮ ಕುಂತ ನೋಡಿ, ಟೋಪಿ ಹಾಕ್ಯಂಡ. ಬಾ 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 ಮಾವ, ಬೆಂಕಿ ವೈಟ್ ಅಂಡ್ ವೈಟ್ ಹಾಕೊಂಡ್ ನೋಡು. ಅಂದ ಇಲ್ವಾ, ಚಂದ ಇಲ್ವಾ, ಕಲರ್ ಇಲ್ವಾ, ಕದಕ್ಕಿಲ್ವಾ?
ದಾರಿ ಬಿಡು ತರ ಐತೆ ಮಾಮ ಅಂತ ಆಕಿ.
ಏ, ಯಾಕೆ ಯಾಕೆ?
ವಾಟ ದಾಟಬೇಕಾಕಿ.
ಇಟ್ಟು ಇರ್ಲಿ, ನಾನು ಕೊಟ್ಟಿನಿ.
ಅಲ್ಲ ನಗಕತಿ ಯಜ್ಜ, ಮನೆಗೆ ಹೋಗ್ತೀನಿ ನೀನು. ಹಾಸಿಗೆ ಸುಳಿ ಹನುಮಂತರ ಗುಡಿಗ. ಓಕೆ, ಈಗ ಒಂದು ಅದ್ಭುತ ಕಾಮಿಡಿ ಸ್ಕಿಟ್ ಕೇಳಿ.